H.D. Revanna jail ಪಾಲಾಗಿದ್ದಾರೆ. ಜೈಲಿನಲ್ಲಿ ಅವರಿಗೆ ಖೈದಿ ಸಂಖ್ಯೆ ಕೂಡ ಸಿಕ್ಕಿದೆ. SIT ಹೆಚ್ಚಿನ ತನಿಖೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಅವರನ್ನ. ಹಾಗಾಗಿ ಅವರನ್ನ parappana agrahara ಜೈಲಿಗೆ ಕಳಿಸಲಾಗಿದೆ. ಜೈಲಿಗೆ ಹೋದ ಕೂಡಲೇ ಎಂಥವ್ರಿಗೂ ಕೂಡ ಬೇಸರ ಆಗುತ್ತೆ, ನೋವಾಗುತ್ತೆ, ಸಂಕಟ ಆಗುತ್ತೆ. ಆದರೆ ಜೈಲಿಗೆ ಹೋಗಿ ಬಂದವರ ಅದೃಷ್ಟ ಕುಲಾಯಿಸುತ್ತೆ ಅಂತಾರೆ. ಅದು ಬಹಳ ಬಾರಿ ಪ್ರೂವ್ ಆಗಿದೆ ಕೂಡ. ಹಾಗಾದ್ರೆ ರೇವಣ್ಣ ಜೈಲಿಂದ ಹೊರಗೆ ಬಂದ ನಂತರ ಮತ್ತೆ ನಿಂಬೆಹಣ್ಣು ಹಿಡ್ಕೊಂಡು ಹೊಸ ಭವಿಷ್ಯವನ್ನು ಅರಸಿ ತಮ್ಮ ರಾಜಕೀಯ ಜೀವನದಲ್ಲಿ ಯಶಸ್ವಿ ಆಗ್ಬಿಡ್ತಾರ? ರೇವಣ್ಣ ಜೈಲಿಂದ ಬಂದ ನಂತರ ಮತ್ತಷ್ಟು ಯಶಸ್ವಿಯಾಗಿ ಬೆಳೀತಾರ? ಜೈಲಿಗೆ ಹೋಗಿ ಬಂದವರ ಭವಿಷ್ಯ ಎಲ್ಲ ಉಜ್ವಲ ಆಗಿದೆ ಅನ್ನೋದು ನಿಜಕ್ಕೂ ದುರಂತ ಅನಿಸಿದ್ರೂ ಕೂಡ ಸತ್ಯ, ಹಲವು ಬಾರಿ ಪ್ರೂವ್ ಆಗಿದೆ. ಇದಕ್ಕೆ ನಮ್ಮ ಕಣ್ಮುಂದೆನೆ ಒಂದಷ್ಟು ಉದಾಹರಣೆಗಳಿವೆ. ಹಾಗೇನೆ ನೋಡ್ತಾ ಹೋಗೋಣ. ರೇವಣ್ಣ ಅವರದ್ದು ಕೂಡ ಈ ಉದಾಹರಣೆಯ ಜೊತೆಗೆ ಮತ್ತೊಂದಾಗುತ್ತಾ ವಿಚಾರಿಸೋಣ. ಇತ್ತೀಚೆಗೆ ಅಂದ್ರೆ ಈಗ ಆಂಧ್ರದಲ್ಲಿ ಚುನಾವಣೆ ನಡೀತಾ ಇದೆ. ಚಂದ್ರಬಾಬು ನಾಯ್ಡು ಕಳೆದ ಅಕ್ಟೋಬರ್ನಲ್ಲಿ ಅವರ ಬಂಧನ ಆಯಿತು. ಅವರನ್ನ ರಾಜಮಂಡ್ರಿ ಜೈಲಿಗೆ ಕಳಿಸಲಾಯಿತು. ಬಹಳ ಬೇಗ ಅವರು ಅಲ್ಲಿಂದ ಬೇಲನ್ನು ಪಡ್ಕೊಂಡು ಬಂದರು ಹೊರಗೆ. ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ವಿಚಾರದಲ್ಲಿ 371 ಕೋಟಿಯ ಒಂದು ಹಗರಣ ಇದೆ. ಅದು ಚಂದ್ರಬಾಬು ನಾಯ್ಡು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಕಾರಣಕ್ಕೆ ಅವರು ವಿಚಾರಣೆಯನ್ನು ಎದುರಿಸಿದ್ರು. ಈಗ ಜೈಲಿಂದ ಬಂದ ನಂತರ TDP, Chandrababu Naidu ಅವರ TDP, Janasena, BJP ಒಟ್ಟಾಗಿ ಚುನಾವಣೆಯನ್ನು ಎದುರಿಸ್ತಾ ಇವೆ. ಈ ಚುನಾವಣೆಯಲ್ಲಿ ಜಗನ್ಮೋಹನ್ ರೆಡ್ಡಿ ಯಾರು ವಿಚಾರಣೆಗಾಗಿ ತೀವ್ರವಾಗಿ ಚಂದ್ರಬಾಬು ನಾಯ್ಡು ಅವರನ್ನು ಜೈಲಿಗೆ ಕಳಿಸುವಲ್ಲಿ ಏನು ಮುಖ್ಯಮಂತ್ರಿಯಾಗಿ ಯಶಸ್ವಿಯಾಗಿದ್ರೋ ಅವರು ಸೋಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಚಂದ್ರಬಾಬು ನಾಯ್ಡು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಸಹಜವಾಗಿ ಜೈಲಿಗೆ ಹೋಗಿ ಬಂದ ನಂತರ ಒಂದು ಸಿಂಪತಿ ಕ್ರಿಯೇಟ್ ಆಗುತ್ತೆ. ಅಯ್ಯೋ ಜೈಲಿಗೆ ಹೋಗಿ ಬಂದ್ರು ಪಾಪ, ಎಂಥ ಒಳ್ಳೆ ಸ್ಥಿತಿಯಲ್ಲಿದ್ದವರಿಗೆ ಎಂಥ ಕೆಟ್ಟ ಪರಿಸ್ಥಿತಿ ಬಂತಪ್ಪ ಅಂಥೇಳಿ ನಮ್ಮ ಜನರಿಗೆ ಕರುಣೆ ಬಹಳ. ಇಂಡಿಯನ್ಸ್ ಆರ್ ಇಮೋಷನಲ್ ಫೂಲ್ಸ್ ಅಂತಾರಲ್ಲ, ಹಾಗೆ ಈ ಜನ ತುಂಬ ಕಷ್ಟಪಟ್ಟು ಬಂದಿದ್ದಾರೇನೋ ಜೈಲಿಂದ ಅನ್ನೋ ಥರ ಅವ್ರನ್ನ ನೋಡ್ತಾರೆ. ಇನ್ನು ಜೈಲಿಂದ ಬಂದವರು ಸಹಜವಾಗಿಯೇ ಮನೆಯಲ್ಲಿ ಸುಖ ಸಂಭ್ರಮದಲ್ಲಿ ವೈಭೋಗದಲ್ಲಿ ಇದ್ದವರ ಮುಖ ಕುಗ್ಗು ಹೋಗಿರುತ್ತೆ, ತುಂಬ ವೀಕ್ ಆಗಿರ್ತಾರೆ, ಮಾನಸಿಕವಾಗಿ ಕುಗ್ಗು ಹೋಗಿರ್ತಾರೆ. ಅವ್ರನ್ನ ನೋಡಿದಾಗ ಪಾಪ ಅನಿಸ್ಬಿಡುತ್ತೆ. ಯಾಕೆಂದ್ರೆ ಪ್ರತಿನಿತ್ಯ ಈ ಸೆಲೆಬ್ರಿಟಿಗಳನ್ನ TV ಮುಂದೆ ನೋಡಿ ನೋಡಿ ಅವರೆಲ್ಲ ಜೋಶಲ್ಲಿರೋದು, ಭರ್ಜರಿ ಭಾಷಣ ಹೊಡೆಯೋದು ನೋಡಿ ಜೈಲಿಂದ ಬಂದ ನಂತರ ನನಗೆ ತುಂಬ ನೋವಾಗಿದೆ, ಕಷ್ಟ ಆಗಿದೆ ಅಂತ ಅವ್ರು ಹೇಳೋ ಕಣ್ಣೀರಿನ ಕತೆಗಳನ್ನು ಕೇಳ್ಕೊಂಡು ಪಾಪ ಅವ್ರ ಬಗ್ಗೆ ಸಿಂಪತಿ ಬೇರೆ ಕ್ರಿಯೇಟ್ ಆಗುತ್ತೆ.
ಅದೃಷ್ಟನೂ ಕುಲಾಯಿಸ್ಬಿಡುತ್ತೆ. ನಮ್ಮ ಮುಂದೆ ಕೆಲವೊಂದು ಎಕ್ಸಾಂಪಲ್ಗಳಿದೆ. ಚಂದ್ರಬಾಬು ನಾಯ್ಡು ಈಗ ಮುಖ್ಯಮಂತ್ರಿ ಆಗ್ತಾರೆ ಮತ್ತು ಗೆಲ್ತಾರೆ, ಜನಸೇನಾ BJP ಜೊತೆಗಿನ ಅಲಯನ್ಸ್ ಅಂತ ಹೇಳಲಾಗ್ತಾ ಇದ್ರು ಕೂಡ ಅದು ಚುನಾವಣೆ ಕೂಡ ಬಂತು. ಇನ್ನು 2 ದಿನಗಳಲ್ಲಿ ಮತದಾನ ಇದೆ. ಅದರ ನಡುವೆನೆ ಒಂದಷ್ಟು ಎಕ್ಸಾಂಪಲ್ಗಳು karnataka ರಾಜಕೀಯದಲ್ಲೇ ಕಣ್ಮುಂದೆ ಇವೆ. DK Shivakumar ಈಗ ಏನು ಈ pendrive ಪ್ರಕರಣದಲ್ಲಿ HDK ಯಾರ ಮೇಲೆ ಮುಗಿಬೀಳ್ತಾ ಇದ್ದಾರೋ, ದೇವೇಗೌಡರ ಕುಟುಂಬವನ್ನೇ ಮುಗಿಸಬೇಕು ಅಂತ DK Shivakumar ಹೊರಟಿದ್ದಾರೆ ಅಂತ ಹೇಳಿ ಏನು JDS ಅಬ್ಬರಿಸ್ತಾ ಇದ್ರೋ, ಆ DK Shivakumar ಕೂಡ jail ಪಾಲಾಗಿದ್ದವರು. ಅವರು ಜೈಲಿಂದ ಬಂದ ನಂತರ ಜೈಲಲ್ಲೇ ಪ್ರತಿಜ್ಞೆ ಮಾಡಿ ಬಂದಿದ್ದಾರೆ ಅಂತ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ. ತನ್ನ ಗಡ್ಡವನ್ನು ಸಂಪೂರ್ಣವಾಗಿ ಶೇವ್ ಮಾಡಿಲ್ಲ, ಮಾಡೋದಿಲ್ಲ, ಅದು ನಾನು ನನ್ನ ಪ್ರತಿಜ್ಞೆ ಪೂರ್ಣ ಆದಾಗ ಮಾಡ್ತೀನಿ, ಅದು ಜೈಲಲ್ಲಿ ಮಾಡ್ಕೊಂಡಂಥ ಪ್ರತಿಜ್ಞೆ ಅಂತ ಹೇಳ್ತಾ ಇರ್ತಾರೆ. ಜೈಲಿಂದ ಬಂದ ನಂತರ DK Shivakumar ಅವ್ರಿಗೆ ಅದೃಷ್ಟ ಕುಲಾಯಿಸ್ತೇನೋ ಎಲ್ಲೋ ಒಂದು ಕಡೆ KPCC ಅಧ್ಯಕ್ಷರಾದರು. KPCC ಅಧ್ಯಕ್ಷರಾಗಿ ಆ ನಂತರ karnataka ದಲ್ಲಿ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಜೋಡೆತ್ತಾಗಿ ಸಿದ್ದರಾಮಯ್ಯನವ್ರ ಜೊತೆ ನಿಂತ್ಕೊಂಡು 136 ಕ್ಷೇತ್ರ ಬರ್ತೀವಿ ಅಂತ ಹೇಳಿದ್ರು, 136 ಕ್ಷೇತ್ರ ಬಂದರು. ಹಾಗೇನೆ ತಾವು ಜೈಲಿಗೆ ಹೋಗಿ ಬಂದ ನಂತರ ಹೆಚ್ಚಿನ ಬೆಳವಣಿಗೆಯನ್ನು ಕಂಡ್ರು. ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ದಾರೆ DK Shivakumar. ಹಾಗಾಗಿ ಜೈಲಿಗೆ ಹೋಗಿ ಬಂದವರು ಅದೃಷ್ಟ ಕುಲಾಯಿಸುತ್ತಾ ಗೊತ್ತಿಲ್ಲ. ಇನ್ನು yadiyurappa ನವರು ಕೂಡ ಜೈಲಿಗೆ ಹೋಗಿ ಬಂದರು. yadiyurappa ನವರು 2011ರಲ್ಲಿ jail ಪಾಲಾದರು. ಇದು ಜೈಲಿಗೆ ಹೋಗಿ ಬಂದ ನಂತರ yadiyurappa ನವರು CM ಆದರು. ಹಾಗಾಗಿ yadiyurappa ನವರಿಗೆ ಎರಡೆರಡು ಬಾರಿ CM ಆಗುವಂತ ಅವಕಾಶ ಸಿಕ್ತು. ಹಾಗಾಗಿ ಜೈಲಿಗೆ ಹೋಗಿ ಬಂದ ನಂತರ ಯಶಸ್ಸಾದಂಥ ರಾಜಕಾರಣಿಗಳ ಪಟ್ಟಿ ಬಹಳ ದೊಡ್ಡದಾಗುತ್ತಾ ಹೋಗುತ್ತೆ. ಜೈಲಿಗೆ ಹೋಗಿ ಬಂದ ನಂತರ ಸಹಜವಾಗಿಯೇ ಅವ್ರ ಬಗ್ಗೆ ರಾಜ್ಯಾದ್ಯಂತ ಒಂದು ಸಿಂಪತಿ ಕ್ರಿಯೇಟ್ ಆಗುತ್ತೆ. ಅವರಿಗೆ ಕಷ್ಟ ಆಗಿದೆ, ಅವರಿಗೆ ನೋವಾಗಿದೆ ಅನ್ನೋ ರೀತಿಯಲ್ಲೇನೋ. ಆದರೆ ಜೈಲಿಗೆ ಹೋಗಿ ಬಂದಿದ್ದಾರೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಅಂತ ಹೇಳಿದ್ರೆ ಅದು ನಮ್ಮ ಕಾನೂನಿನ ಶಕ್ತಿ, ನಮ್ಮ ಸಂವಿಧಾನದ ಶಕ್ತಿ ಅಂತ ನಾವು ತಿಳ್ಕೋಬೇಕು. ಸಂವಿಧಾನ ಎಷ್ಟು ಪ್ರಬಲವಾಗಿದೆ ಅಂತ ಹೇಳಿದ್ರೆ ದೇಶದ ಯಾವುದೇ ನಾಗರಿಕನನ್ನ ಅವನ ಅಪರಾಧದ ಆಧಾರದ ಮೇಲೆ ನಮ್ಮ ಸಂವಿಧಾನ, ನಮ್ಮ ಕಾನೂನು ಶಿಕ್ಷೆ ಕೊಟ್ಟು ಅವನನ್ನು jail ಪಾಲಾಗೋ ಹಾಗೆ ಮಾಡುತ್ತೆ. ಈ ದೇಶದಲ್ಲಿ ಕಾನೂನು ಎಲ್ರಿಗೂ ಒಂದೇ, ಸಂವಿಧಾನ ಎಲ್ಲರಿಗೂ ಒಂದೇ ಅನ್ನೋದಕ್ಕೆ ಕೆಲವೊಂದು ಬಾರಿ ಸಾಕ್ಷಿ ಸಿಗುತ್ತೆ. ಬಹಳ ಬಾರಿ ಕಾನೂನಿನಿಂದ ಯಾರತ್ರ ಹೆಚ್ಚು ಏನು ಹಣ, ಸವಲತ್ತು, ಕಾನೂನಿನ ಹೆಚ್ಚಿನ ಜ್ಞಾನ ಇರುತ್ತೋ, ಇಲ್ಲಾಂದ್ರೆ ಹೆಚ್ಚಿನ ಲಾಯರ್ಗಳನ್ನು ವಾದ ಮಾಡುವ ಏನು ಸಶಕ್ತ ಲಾಯರ್ಗಳನ್ನು ಇಟ್ಕೋಬಲ್ಲರೋ ಅವರು ಕಾನೂನಿನ ಈ ಒಂದು ಕುಣಿಕೆಯಿಂದ ಪಾರಾಗ್ತಾರೆ ಅಂತ ಹೇಳಬಹುದು. ಆದರೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಎಷ್ಟೋ ಬಾರಿ ಈ ಕಾನೂನಿನ ಕುಣಿಕೆಗೆ ಸಿಕ್ಕಾಕೊಂಡಿದ್ದಾರೆ, jail ಪಾಲಾಗಿದ್ದಾರೆ ಅಂತಂದಾಗ ನೋಡೋರಿಗೆ ಅನ್ಸುತ್ತೆ, ಇಲ್ಲಪ್ಪ ನಮ್ಮ ಕಾನೂನಲ್ಲಿ ಶಕ್ತಿ ಇದೆ, ಮುಖ್ಯಮಂತ್ರಿ ಆಗಿದ್ದವರನ್ನೇ ಜೈಲಿಗೆ ಕರ್ಕೊಂಡೋಗುತ್ತೆ, ಪ್ರಭಾವಿ ಸಚಿವರನ್ನ, ಪ್ರಭಾವಿ ಕುಟುಂಬದವರನ್ನು ಕೂಡ ಜೈಲಿಗೆ ಕರೆಸಿ ಬಿಡುತ್ತೆ ಅಂತ ಹೇಳಿದ್ರೆ ಕಾನೂನಿನಲ್ಲಿ ಶಕ್ತಿ ಇದೆ ಅಂತ. ಆದರೆ ಆ ಕಾನೂನು ಮತ್ತೊಬ್ಬ ಅಧಿಕಾರದಲ್ಲಿರುವಂತಹ ವ್ಯಕ್ತಿಯಿಂದ ಇನ್ನೊಬ್ಬರನ್ನ ಮಟ್ಟ ಹಾಕೋದಕ್ಕೋಸ್ಕರ ಬಳಕೆ ಆದರೆ ಅದು ಕೂಡ ಕಾನೂನಿನ ದುರ್ಬಳಕೆ ಆಗುತ್ತೆ. ಅದು ಗೊತ್ತಿಲ್ಲ ಹೇಗೋ ಈಗ DK Shivakumar ಅವರು ಪ್ಲಾನ್ ಮಾಡಿ ಈ ರೀತಿ ರೇವಣ್ಣ ದೇವೇಗೌಡರ ಕುಟುಂಬವನ್ನ ಮುಳುಗಿಸೋದಕ್ಕೆ ಇದನ್ನ ಮಾಡಿದಾರೋ ಹಾಗೆ ಹೇಳ್ತಾ ಇದ್ದಾರೆ JDSನವರು. ಆದರೆ ಇದು ಸಹಜವಾಗಿಯೇ ಒಂದಷ್ಟು ವಿಡಿಯೋಗಳು ಹೊರಬಂತು, ಅದರಲ್ಲಿರುವಂಥ ವಿಚಾರಗಳು, ಅದಕ್ಕೆ ಸಂಬಂಧಪಟ್ಟಾಗ ತನಿಖೆ ಶುರುವಾಯಿತು, ರೇವಣ್ಣ ಅವರು ಅರೆಸ್ಟ್ ಆಯಿತು. ಸದ್ಯ ರೇವಣ್ಣ ಜೈಲಿಂದ ಹೊರ ಬರ್ತಾರೆ ಅಂದರೆ ಬೇಲ್ ಅಪ್ಲೈ ಮಾಡಿದ್ದಾರೆ, ಒದ್ದಾಡ್ತಾ ಇದ್ದಾರೆ ಬೇಲ್ಗಾಗಿ, ಜೈಲಿನಲ್ಲಿ ಕೂಡ ಪರದಾಡ್ತಾ ಇದ್ದಾರೆ. ಹೊರ ಬಂದ ನಂತರ ರೇವಣ್ಣ ಅವರಿಗೆ ಅದೃಷ್ಟ ಕುಲಾಯಿಸುವಂಥ ಸಾಧ್ಯತೆ ಕೂಡ ಇದೆ. ಬರುವ ದಿನಗಳಲ್ಲಿ ರೇವಣ್ಣ ಉಪಮುಖ್ಯಮಂತ್ರಿ ಆದರೂ ಆಗಬಹುದು ಅನ್ನುವಂತಹ ಏನೋ ಚರ್ಚೆಗಳು ಈಗಾಗಲೇ ಶುರುವಾಗಿವೆ. ಜೈಲಿಂದ ಹೊರಬಂದವರಿಗೆ ಅದೃಷ್ಟ ಕುಲಾಯಿಸುತ್ತೆ, ರೇವಣ್ಣ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಮತ್ತೊಮ್ಮೆ ನಿಂಬೆಹಣ್ಣು ಹಿಡ್ಕೊಂಡು ತಮ್ಮ ಏನು ಭವಿಷ್ಯ ಜ್ಯೋತಿಷ್ಯ ಇದನ್ನ ನೋಡ್ಕೋತಾ ಹೋದ್ರೆ ಸಾಕು, ಜೈಲಿಂದ ಹೊರಬಂದ ನಂತರ ರೇವಣ್ಣವರ ಅದೃಷ್ಟ ಕುಲಾಯಿಸುತ್ತೆ ಅಂತ ನಾವು ಸಿನಿಮಾದಲ್ಲಿ ಕೂಡ ನೋಡಿದೀವಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಯಾವಾಗ ಸಾರಥಿ ಸಿನಿಮಾಗಿಂತ ಹಿಂದೆ ಅವರು ಕೌಟುಂಬಿಕ ಕಾರಣಗಳಿಂದ jail ಪಾಲಾದರು. ಆ ನಂತರ ಅವರ ಸಿನಿಮಾ ಸಕ್ಸಸ್ ಆಯಿತು, ದರ್ಶನ್ ಅವರ ಕೆರಿಯರ್ ನೆಕ್ಸ್ಟ್ ಲೆವೆಲ್ಗೆ ಹೋಯ್ತು. ದರ್ಶನ್ ಸ್ಟಾರ್ ಆಗಿದ್ದವರು ಸೂಪರ್ ಸ್ಟಾರ್ ಆದರು ಆ ಸಾರಥಿ ಸಿನಿಮಾದಿಂದ ಜೈಲಿಗೆ ಹೋಗಿ ಬಂದ ನಂತರ. ಇನ್ನು ಸಂಜಯ್ ದತ್ ಕೂಡ ಜೈಲು ಪಾಲಾದರು. ಜೈಲು ಪಾಲಾಗಿ ಹೊರಬಂದ ನಂತರ ಅವರ ಸಿನಿಮಾ ಕೆರಿಯರೇ ಬದಲಾಗೋಯ್ತು. ಅವರು ನಮ್ಮ KGF ಅಲ್ಲಿ ಕೂಡ ಇತ್ತೀಚೆಗೆ ಕನ್ನಡ ಸಿನಿಮಾದಲ್ಲಿ ನಟಿಸಿದ್ರು, ಎಷ್ಟು ದೊಡ್ಡ ಹೆಸರು ಮಾಡಿದ್ರು. ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಅವ್ರನ್ನ ಕೋಟಿಗಟ್ಟಲೆ ಸಂಭಾವನೆ ಕೊಟ್ಟು ಒಂದು ಪಾತ್ರಕ್ಕಾಗಿ ಕರೆಸ್ಕೊಳ್ತಾರೆ. ಸಣ್ಣ ಪಾತ್ರಕ್ಕೂ ಕೂಡ ಕೋಟಿಗಟ್ಟಲೆ ಸಂಭಾವನೆಯನ್ನು ಪಡ್ಕೋತಾರೆ ಸಂಜಯ್ ದತ್. janardhana reddy ಕೂಡ ಜೈಲಿಗೆ ಹೋಗಿದ್ರು, ಜೈಲಿಂದ ಹೊರಬಂದ್ರು. ಗಣಿ ಅಕ್ರಮದಲ್ಲಿ ಜೈಲಿಂದ ಹೊರಬಂದ ನಂತರ janardhana reddy ಕೂಡ ಅವರು ಬಳ್ಳಾರಿಗೆ ಪ್ರವೇಶ ಇರಲಿಲ್ಲ, ಆದರೆ ಗಂಗಾವತಿಯಿಂದ ಚುನಾವಣೆಗೆ ನಿಂತು ಶಾಸಕರಾದರು. ಹೊಸ ಪಕ್ಷವನ್ನೇ ಕಟ್ಟಿದ್ರು, KRPP ಪಕ್ಷವನ್ನು ಕಟ್ಟಿದ್ರು, ಅದನ್ನ BJP ಜೊತೆ ವಿಲೀನ ಮಾಡಿದ್ರು. ಆದರೆ ಅವರಿಗೆ ಶಾಸಕರಾಗಿ ಅವರೊಂದು ಚಾಲೆಂಜ್ ಮಾಡಿದ್ರು, ನನ್ನ ಬಳ್ಳಾರಿಗೆ ಬರೋಕ್ ಬಿಡ್ಲಿಲ್ಲ ಅಂತ ಹೇಳಿದ್ರು. ಆದರೆ ನಾನು ನೇರವಾಗಿ ಬೆಂಗಳೂರಿಗೆ ವಿಧಾನಸೌಧದ ಮೆಟ್ಟಿಲು ಹತ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿದ್ರು. ಗಂಗಾವತಿಯಿಂದ ಗೆದ್ದು ವಿಧಾನಸೌಧದ ಮೆಟ್ಟಿಲನ್ನು ಹತ್ತಿದ್ರು. ಈ ರೀತಿಯಲ್ಲಿ ಒಂದು ಕಡೆ ಕಾನೂನಿನ ಶಕ್ತಿಯಿಂದ, ಕಾನೂನಿನ ಅಡಿಯಲ್ಲಿ ಯಾವ ತಪ್ಪು ಮಾಡ್ತಾರೋ ಅಕ್ರಮಕ್ಕೆ ಶಿಕ್ಷೆ ಆದರೆ, ಮತ್ತೊಂದು ಕಡೆಯಿಂದ ಶಿಕ್ಷೆ ಆಗಿ ಹೊರಬಂದವರು ಅದು ಜನರ ಸಿಂಪತಿಯಿಂದಾನೋ ಅಥವಾ ಅವರಿಗೆ ಅದೃಷ್ಟ ಕೂಲಾಯಿಸುತ್ತೋ ಗೊತ್ತಿಲ್ಲ, ಬಹಳಷ್ಟು ಎತ್ತರಕ್ಕೆ ಬೆಳೆದಿರುವ ಉದಾಹರಣೆಗಳು ಕೂಡ ಸಾಕಷ್ಟಿವೆ. ಹಾಗಾಗಿ ರೇವಣ್ಣ ಅದೃಷ್ಟ ಕೂಡ ಕುಲಾಯಿಸುತ್ತಾ, prajwal revanna ಜೈಲಿಗೆ ಹೋಗಿ ಬಂದ ನಂತರ ಅವರು ಕೂಡ ಏನಾದರೂ ಗೊತ್ತಿಲ್ಲ, ನಾಡಿನ ಜನ ಎಲ್ಲ ಬಯಸ್ತಾ ಇರೋದು ಇಂಥವ್ನು ಯಾವತ್ತೂ ಕೂಡ ರಾಜಕೀಯದಲ್ಲೂ ಇರಬಾರ್ದು, ಇಂಥ ವ್ಯಕ್ತಿಯನ್ನ ಯಾರೂ ಕೂಡ ಸಾಮಾಜಿಕ ಜೀವನಕ್ಕೆ ತರಲೇಬಾರ್ದು, ಆತನಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿ ಈಗಿರುವಂತಹ ವಿಡಿಯೋಗಳು ಅವರದ್ದೇ ಆಗಿದ್ರೆ ಆ ರೀತಿಯ ಚರ್ಚೆ ಆಗ್ತಾ ಇರೋದು. ಆದರೆ ಸದ್ಯಕ್ಕೆ prajwal revanna ಅಂತವ್ರಿಗೂ ಕೂಡ ಅದೃಷ್ಟ ಕುಲಾಯಿಸ್ಬಿಡುತ್ತೆ, ಹೇಳಕ್ ಬರಲ್ಲ. ಬಂದು ಜೈಲಿಗೆ ಹೋಗಿ ಬಂದ ನಂತರ ನಮ್ಮ ಜನರ ಮನಸ್ಸು ಎಷ್ಟು ಒಳ್ಳೇದು ಅಂದ್ರೆ, ಎಂಥ ಕಠೋರ ಕೃತ್ಯವನ್ನ ಮಾಡಿದ್ರೂ ಕೂಡ ಅವರನ್ನೂ ಕೂಡ ಕ್ಷಮಿಸುವಷ್ಟು ಜನರ ಮನಸ್ಸು ದೊಡ್ಡದು. ಆದರೆ ಈ ರೀತಿಯ ಘಟನೆ ಸತ್ಯ ಆಗಿ ಅದು ಆ ವಿಡಿಯೋಗಳು ಆ ರೀತಿಯ ಒಂದು ವಿಕೃತವಾದಂಥ ಕೆಲಸ ಪ್ರೂವ್ ಆಗಿದ್ದೇ ಆದರೆ ಖಂಡಿತ ಅದನ್ನು ಕ್ಷಮಿಸಬಾರದು. ಆ ರೀತಿಯಲ್ಲಿ ಜನರ ಮನಸ್ಸಲ್ಲಿ ಕೂಡ ಇರುತ್ತೆ. ಆದರೆ ಅದೇನು ಅದೃಷ್ಟನೋ, ಈ ರೀತಿ ಮಾಡದಂಥ ಬಹಳಷ್ಟು ಜನ ಜೈಲಿಗೆ ಹೋಗಿ ಬಂದ ನಂತರ ಅವರು ಕೂಡ ದೊಡ್ಡದಾಗಿ ಬೆಳೆದು ಒಳ್ಳೆಯವರಾಗಿ, ಈಗ ವೀರಪ್ಪನ ಮಗಳು ಹೇಗೆ ಚುನಾವಣೆಗೆ ನಿಂತ್ಕೊಂಡಿದ್ದಾರೋ, ಅಂದರೆ ವೀರಪ್ಪನ್ ಏನಾದರೂ ಪೂಲನ್ ದೇವಿ, ವೀರಪ್ಪನ್ ಈ ರೀತಿಯ ಉದಾಹರಣೆಗಳು ಬಂದು ಬದಲಾಗಿ ಚುನಾವಣೆಯಲ್ಲಿ ನಿಂತ್ಕೊಂಡು ಅಥವಾ ಸಾಮಾಜಿಕ ಜೀವನಕ್ಕೆ ಬಂದು ಮತ್ತೆ ಸೆಲೆಬ್ರಿಟಿ ಆಗುವಂಥದ್ದು ಕೂಡ ಇರುತ್ತೆ. ಹಾಗೆಲ್ಲ ಬಹಳಷ್ಟು ಘಟನೆಗಳು ಆಗಿವೆ. ರೇವಣ್ಣ ಅಥವಾ prajwal revanna ಜೀವನದಲ್ಲಿ ಕೂಡ ಆ ರೀತಿ ಬದಲಾವಣೆ ಆಗುತ್ತಾ ಗೊತ್ತಿಲ್ಲ. ಸದ್ಯಕ್ಕಂತೂ ಬಂಧನ ಆಗಬೇಕು ಇವ್ರದ್ದು ಅಂತ ಜನ ಕಾಯ್ತಾ ಇದ್ದಾರೆ. ರೇವಣ್ಣ ಬಂಧನದಲ್ಲಿ ಜೈಲಿನಲ್ಲಿ ಇದ್ದಾರೆ.